ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದು ಗುರುವಾರದ vlog ಆಗಿರುತ್ತೆ. ಗುರುವಾರ ಗುರುಪೂರ್ಣಿಮೆ ಇತ್ತಲ್ಲ, ಹಾಗಾಗಿ ಬೆಳಗ್ಗೆ ಎದ್ದು ಟೀ ಕುಟ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡಿದೆ. ಪೂಜೆ ಮುಗಿಸ್ಕೊಂಡು ಇವತ್ತು ಗುರುವಾರ ಸಾಯಿಬಾಬಾಗೆ ಹೋಗಬೇಕು, gurupoornima ಇದೆ ಅಂತ ಅಂದ್ಕೊಂಡು ಪೂಜೆ ಮಾಡಿ ಹುಣ್ಣಿಮೆ ಎದ್ದು ಪೂಜೆ ಮುಗಿಸ್ಕೊಂಡು ಮನೆಯಲ್ಲಿ ದೇವಸ್ಥಾನಕ್ಕೆ ಹೋದ್ವಿ ಸಾಯಿಬಾಬಾಗೆ. ಫುಲ್ ರಶ್ ಇತ್ತು ಇವತ್ತು. ನಮ್ಮದು ಏರಿಯಾದಲ್ಲಿ ಸಾಯಿಬಾಬಾ ಟೆಂಪಲ್ ಐತಿ, ಫುಲ್ ರಶ್ ಇತ್ತು. ಪ್ರಸಾದ ಬೇರೆ ಇಟ್ಟಿದ್ರು ಬೆಳಗ್ಗೆ. ನಾವು ಎಲ್ಲ ಮನೇಲಿ ಕೆಲಸ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಅಂತ ಹೋದ್ವಿ. ಹೋಗಿ ಕ್ಯೂ ಇತ್ತು ಜಾಸ್ತಿ, ಪ್ರಸಾದಕ್ಕೂ ಕ್ಯೂ ಇತ್ತು ಮತ್ತು ದೇವಸ್ಥಾನದಲ್ಲಿಯೂ ಜಾಸ್ತಿ ಕ್ಯೂ ಇತ್ತು. ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗ್ತೀವಿ ಅಲ್ಲ, ಹಂಗಾಗಿ ಲೈನ್ ಬೇರೆ ಮಾಡಿದರು. ಕ್ಯೂ ಚಿಕ್ಕ ಮಕ್ಕಳಿದ್ದರೆ ಬೇರೆ ಕ್ಯೂ ಮಾಡಿದರು. ಹಾಗಾಗಿ ಆ ಲೈನಲ್ಲಿ ಹೋಗಿ ಒಂದು ಸ್ವಲ್ಪ ಬೇಗನೆ ದರ್ಶನ ಮಾಡ್ಕೊಂಡು ಬಂದೆ. ಅಲಂಕಾರ ಮಾತ್ರ ಚೆನ್ನಾಗಿ ಮಾಡಿದರು ದೇವಸ್ಥಾನದ್ದು. ಹೋಗಿ ದರ್ಶನ ಮಾಡ್ಕೊಂಡು ಗುರುವಾರಕ್ಕೊಮ್ಮೆ ಹೋಗೇ ಹೋಗ್ತೀವಿ ಸಾಯಿಬಾಬಾಗ. ಹಾಗೆ ನಮ್ಮ ಮನೆಯವರು ಮನೆಯಲ್ಲೇ ಇದ್ದರು. ಬೆಳಗ್ಗೆನೇ ಹೋಗಿ ಬಂದರೆ ಆಯಿತು ಅಂತ ರೆಡಿಯಾಗಿ ಬೆಳಗ್ಗೆನೇ ಹೋದ್ವಿ. ಸಾಯಂಕಾಲಕ್ಕೆ ಹೋಗ್ತಿದ್ವಿ ದೇವಸ್ಥಾನಕ್ಕೆ, ಅಂದರೆ ನಮ್ಮ ಮನೆಯವರು ಡ್ಯೂಟಿಗೆ ಹೋಗ್ತಾರಲ್ಲ, ಹಂಗಾಗಿ ಅವರು ಕೂಡ ಇರಲ್ಲ ಅಂದ್ಕೊಂಡು ನಾನು ಬೆಳಗ್ಗೆನೇ ಹೋಗಿ ದರ್ಶನ ಮಾಡಿಕೊಂಡು, ಪಲ್ಲಕ್ಕಿ ಇರುತ್ತೆ, ಪಲ್ಲಕ್ಕಿಲಿನೂ ಸಾಯಿಬಾಬಂಗೆ ಕೂಡ್ಸಿರ್ತಾರೆ. ಹೋಗಿ ಪಲ್ಲಕ್ಕಿಲಿ ಸ್ವಾಮಿ ಮಾಡಿಕೊಂಡು ನನ್ನ ಮಗಳಿಗೂ ದರ್ಶನ ಮಾಡಿಸ್ಕೊಂಡು ಬಿಸ್ಕೆಟ್ ಕೊಟ್ಟರು ಅವರು, ಪೂಜಾರಿ ಇರ್ತಾರಲ್ಲ ಅವರು ಬಿಸ್ಕೆಟ್ ಕೊಟ್ಟರು. ತೊಗೊಂಡು ಪ್ರಸಾದ ಇಟ್ಟಿದ್ರು. ಪ್ರಸಾದ ತಿನ್ನೋಕೆ ಟೈಮ್ ಇರಲ್ಲ ಅಂತ ಅಂದ್ಕೊಂಡು ತೊಗೊಂಡು ಬಂದು ಮನೇಲೇ ತಿಂದ್ವಿ. ಹಾಗೆ ಸಾಯಂಕಾಲಕ್ಕೂ ದೀಪ ಹಚ್ಕೊಂಡು ಬೇಳೆ ಸಾಂಬಾರು ಮಾಡಿದ್ದೆ ಇವತ್ತು ಸಾಯಂಕಾಲ. ಬೆಳಗ್ಗೆ ಟೈಮ್ ಸಿಗಲಿಲ್ಲ ಅಡುಗೆ ಮಾಡೋಕ್ಕೆ, ಹಾಗಾಗಿ ಎಲ್ಲ ಕೆಲಸ ಮಾಡೋಷ್ಟ್ರಲ್ಲಿ ಟೈಮ್ ಬೇರೆ ಆಗಿತ್ತು. ಹಾಗೆ ಪ್ರಸಾದನೇ ತೊಗೊಂಡು ಬಂದು ತಿಂದ್ವಿ. ಹಂಗೆ ಸಾಯಂಕಾಲಕ್ಕೆ ಅಂತ ಬೇಳೆ ಸಾಂಬಾರು, ಚೌಳಿಕಾಯಿ ಪಲ್ಯ, ಚಪಾತಿ ಮಾಡಿದ್ದೆ. ಊರಿಂದ ನಮ್ಮ ಮಮ್ಮಿ ನಾನು ಬರಬೇಕಾದ್ರೆ ಮೆಣಸಿನ್ಕಾಯಿ, ಅದೇ ಕಲ್ಲನಿಂಡಿ ಅಂತೀವಲ್ಲ, ಕಲ್ಲನಿಂಡಿ ಒಂದು ಸ್ವಲ್ಪ ಡಬ್ಬಿಗೆ ಹಾಕಿ ಕೊಟ್ಟಿದ್ರು. ಅದು ಚೌಳಿಕಾಯಿ ಪಲ್ಯ, ಚಪಾತಿ, ಶಾವಿಗೆ ಪಾಯಸ ಮಾಡಿದ್ದೆ ಹುಣ್ಣಿಮೆಗಂತ ಮಾಡ್ಕೊಂಡು ತಿಂದ್ವಿ. ಅದಾದಮೇಲೆ ಡಿಮಾರ್ಟ್ ಶಾಪಿಂಗು ಏನೇನು ತಂದೆ ಅಂತ ಶೇರ್ ಮಾಡ್ತೀನಿ ನೋಡಿ.
ಫ್ರೆಂಡ್ಸ್, ನಾವು ಊರಿಗೆ ಹೋಗಿದ್ವಿ. ಅದು ಯಾಕಪ್ಪ ಅಂತಂದರೆ ನಂದು ಕಾಲೇಜದ್ದು ಒಂದು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಇವತ್ತು ಬಂದ್ವಿ. ಬಂದಾದಮೇಲೆ ಮನೇಲಿ ಏನೂ ಇರಲಿಲ್ಲ, ಎಲ್ಲ ಖಾಲಿಯಾಗಿತ್ತು. ಇವರು ಒಬ್ಬರೇ ಇದ್ದರು ಮನೇಲಿ, ನಮ್ಮ ಹಸ್ಬೆಂಡು ಅವರಿದ್ದ, ಅವರಷ್ಟೇ ಎಷ್ಟಿತ್ತು ಅಷ್ಟರಲ್ಲೇ ಮಾಡ್ಕೊಂಡಿದ್ರು. ನಾನು ಒಂದು 5 ದಿನ ಊರಿಗೆ ಹೋಗಿದ್ದೆ, ಹಾಗಾಗಿ ವಿಡಿಯೋ ಮಾಡಿ ಹಾಕೋಕ್ಕಾಗಿರಲಿಲ್ಲ. ಅಲ್ಲಿ ಕೂಡ ಒಂದು ಸ್ವಲ್ಪ ಅಡ್ಡಾಡೋದು ಜಾಸ್ತಿ ಇತ್ತು ಕಾಲೇಜದ ಕೆಲಸದ ಸಲುವಾಗಿ. ಅಂದರೆ ಕಾಲೇಜದ ಸರ್ಟಿಫಿಕೇಟ್ಸ್ ಎಲ್ಲ ತೊಗೊಂಡು ಬರೋಕೆ ಹೋಗಿದ್ದೆ ಊರಿಗೆ. ಹಾಗಾಗಿ ಅಡ್ಡಾಡೋದ್ರಿಂದ ಜಾಸ್ತಿ ಕೆಲಸ ಇತ್ತಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ. ಹಾಗೆ ಅಲ್ಲಿಂದ ಹಾಗೆ ಬಂದುಬಿಟ್ವಿ. ಎಷ್ಟು ನಿನ್ನೆ ಬಂದಿದ್ದೀವಿ, ನಿನ್ನೆ ಬೆಳಗ್ಗೆ ಬಂದ್ವಿ. ಹಾಗೆ ಬಂದು ರೆಸ್ಟ್ ಮಾಡಿದ್ವಿ. ಹಾಗಾಗಿ ಏನೂ ವಿಡಿಯೋನೂ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ವಿಡಿಯೋ ಹಾಕಿಲ್ಲ. ಹಾಗೆ ಬಂದ್ವಿ. ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ಅಂತ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ತಿಂದ್ಕೊಂಡು ರೇಷನ್ ಏನೂ ಇರಲಿಲ್ಲ ಮನೆಯಲ್ಲಿ, ಎಣ್ಣೆ, ಸಕ್ಕರೆ, ಹಿಟ್ಟು ಅದೇನೂ ಇರಲಿಲ್ಲ, ಅಕ್ಕಿ ಅದನ್ನ ತೊಗೊಂಡು ಬರೋಕ್ಕೆ ಹೋದ್ವಿ. ಹಾಗಾಗಿ ಡಿಮಾರ್ಟಿಗೆ ಹೋಗಿ ಬಂದ್ವಿ. ಆ ಶಾಪಿಂಗಲ್ಲಿ ಏನೇನೆಲ್ಲ ತೊಗೊಂಬಂದ್ವಿ ಡಿಮಾರ್ಟಲ್ಲಿ ಅಂತ, ನಮ್ಮದು ರೇಷನ್ ಏನೇನು ತೊಗೊಂಡು ಬಂದ್ವಿ ಈ ತಿಂಗಳದ್ದು ಅಂತ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಇದು ಸಕ್ಕರೆ. ಅಲ್ಲಿಗೆ ಹೋದಾಗೂ ನನ್ಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಊರಿಗೆ ಹೋಗಿ ಬಂದ ತಕ್ಷಣವೂ ಒಂದು ಸ್ವಲ್ಪ ಹುಷಾರು ತಪ್ಪಿಬಿಡುತ್ತೆ, ಹಂಗಾಗಿ ವಿಡಿಯೋ ಮಾಡಿಲ್ಲ ನಾನು. ಇವಾಗ ರೇಷನು ಏನೇನು ತಂದೆ ಅಂದರೆ ಸಕ್ಕರೆ ಮತ್ತು ಅವಲಕ್ಕಿ, ಇದು ಶೇಂಗಾ,
ಮತ್ತು ಒಂದೆರಡು ಕರ್ಚೀಪು, ನನ್ನ ಮಗಳಿಗೆ ನೆಗಡಿ ಅದು ಜಾಸ್ತಿ ಆಗುತ್ತೆ, ಹಂಗಾಗಿ ತೊಗೊಂಡು ಬಂದ್ವಿ ಕರ್ಚೀಪು. ಮತ್ತು ಬೆಲ್ಲ, ಇದು ಬಿರಿಯಾನಿ ಅಕ್ಕಿ, ಇದೊಂದು ಜ್ಯೂಸ್ ತೊಗೊಂಡು ಬಂದ್ಲು ನನ್ನ ಮಗಳು. ನೋಡಿದ ತಕ್ಷಣ ಕೇಳ್ತಾಳೆ, ಹಂಗಂತ ಚಿಕ್ಕದೇ ತೊಗೊಂಡು ಬಂದೆ ಅವಳಿಗಂತ. ನಾವು ಅಷ್ಟೊಂದು ಜ್ಯೂಸ್ ಜಾಸ್ತಿ ಕುಡಿಯಲ್ಲ. ಆಮೇಲೆ ರವೆ, ವೆಂಕಟೇಶ್ ರವೆ ತೊಗೊಂಡು ಬಂದೆ. ಇದು ಅಕ್ಕಿ, ಅಕ್ಕಿ ತೊಗೊಂಡು ಬಂದೆ. 10 kg ಅಕ್ಕಿ ಐತಿ, ಆ ಕಡೆ 5 kg, ಹತ್ತಿಲ್ಲ, ಎರಡು ಕೂಡಿ 9 ಹಿಂಗಾಗತ್ತೆ, 9 kg, 8.5 kg ಹಿಂಗಾಗುತ್ತೆ. ಮತ್ತು ಸೋಪ್ ಇರಲಿಲ್ಲ ನನ್ನ ಮಗಳಿಗೆ, ಸೋಪು ಖಾಲಿಯಾಗಿತ್ತು ಅವಳಿಗೂ ಸೋಪ್ ತೊಗೊಂಬಂದೆ. ಇದರಲ್ಲಿ ಎರಡು ಇರುತ್ತೆ, 2 ಪ್ಯಾಕಿಂದ ಇರುತ್ತೆ ಇದು. 250 ಇದು, 250 ಇದು, 249. ಡಿಮಾರ್ಟ್ ಪ್ರೈಸಲ್ಲಿ 200 ಬಿತ್ತು, ಹಂಗಾಗಿ ಡಿಮಾರ್ಟಲ್ಲೇ ತೊಗೊಂಡು ಬಂದೆ. ಇಲ್ಲಿ ಮೆಡಿಕಲಲ್ಲೆಲ್ಲ 250ನೇ ಕೊಡ್ತಾರೆ. ಮತ್ತು ಇದು ಸ್ನ್ಯಾಕ್ಸಿಗೆ ಅಂತ ಕಡಲೆ, ಹುರಿಗಡಲೆ ಅದನ್ನು ತೊಗೊಂಬಂದೆ. ಮತ್ತು ಬಿಸ್ಕಿಟು ಸ್ನ್ಯಾಕ್ಸಿಗೆ ನನ್ನ ಮಗಳಿಗೆ ಅವಾಗವಾಗ ಬಿಸ್ಕೆಟು ಅಂತ ಕೇಳ್ತಿರ್ತಾಳೆ. ಮತ್ತು ಇದು ಸೋಯಾಬೀನ್ ರೈಸು ಅದು ಏನಾದರೂ ಮಾಡೋಕ್ಕೆ. ಇದು ಉದ್ದಿನ ಕಾಳಿಂದು ಮೂಂಗ್ ದಾಲದ್ದು ಅದನ್ನು ತೊಗೊಂಡ್ಬಂದೆ. ಪಿಸ್ತಾ ಖಾಲಿಯಾಗಿತ್ತು, ಇಷ್ಟಿಷ್ಟೇ ಸ್ವಲ್ಪ ಸ್ವಲ್ಪನೇ ತೊಗೊಂಬರ್ತಾ ಇರ್ತೇನೆ ಡ್ರೈ ಫ್ರೂಟ್ಸು. ಇನ್ನೂ ಇತ್ತು ಅವತ್ತು ತಂದಿರೋದು, ಪಿಸ್ತಾ ಅಷ್ಟೇ ಖಾಲಿಯಾಗಿತ್ತು, ಹಂಗಾಗಿ ಪಿಸ್ತಾ ತೊಗೊಂಡು ಬಂದೆ ಮತ್ತೊಂದು ಪಾಕೆಟು. ಎಳ್ಳುಪ್ಪು ಇರಲಿಲ್ಲ, ಎಳ್ಳುಪ್ಪು ತೊಗೊಂಡು ಬಂದೆ. ಆಮೇಲೆ ಸಂತೂರ್ ಸೋಪು ಖಾಲಿಯಾಗಿತ್ತು. ಆಮೇಲೆ ಟೀ ಪೌಡರು, ಎಣ್ಣೆ ತೊಗೊಂಡು ಬಂದ್ವಿ ಇಷ್ಟು. ಆಮೇಲೆ ಕಂಫರ್ಟು ಆಯಿತು, ಇಷ್ಟೇ. ಒಂದು ಚಾಕ್ಲೇಟ್ ಅಂತ ಚಾಕ್ಲೇಟ್ ಒಂದು ತೊಗೊಂಡು ಬಂದ್ಲು ಇತ್ತು. ಈ ತಿಂಗಳು ಡಿಮಾರ್ಟ್ದು ಸಂತೆಯಲ್ಲಿ ನಾನು ಸೇವ್ ಮಾಡಿರೋದು 350 ರುಪೀಸ್ ಸೇವ್ ಮಾಡಿದ್ದೀನಿ. ಇಷ್ಟೇ ತೊಗೊಂಡು ಬಂದಿದ್ದು, ಯಾಕಂದರೆ ಎಲ್ಲ ಇತ್ತು ತೊಗೊಂಡು ಬಂದಿದ್ವಲ್ಲ. ನಾನು ಏನು ಮಾಡ್ತೀನಿ ಗೊತ್ತಾ, ಡಿಮಾರ್ಟ್ ಶಾಪಿಂಗಲ್ಲಿ ಇವಾಗ ನಾನು ತೊಗೊಂಡಿರೋದನ್ನು ಈಗ ಇದು ಅದೇ 2-3 ತಿಂಗಳು ಆಗೇ ಆಗುತ್ತೆ, ಇರೋದೇ ಇಬ್ಬರಲ್ಲ, ಯಾರಾದರೂ ಬಂದರೆ ಅಷ್ಟೇ ಬೇಗನೆ ಖಾಲಿ ಆಗಿಬಿಡುತ್ತೆ. ಹಾಗಾಗಿ ಖಾಲಿ ಆದಾಗ ಅದು ಏನೇನು ಖಾಲಿ ಆಗಿರುತ್ತೆ ಅಷ್ಟೇ ತೊಗೊಂಡು ಬರ್ತಾಯಿದ್ದೀನಿ. ಫುಲ್ ಖಾಲಿ ಆಗೋ ತನಕ ನಿಲ್ಲಲ್ಲ, ಯಾಕಂದರೆ ಏನು ಖಾಲಿ ಆಗಿರುತ್ತೆ ಅದು ಬೇಕೇ ಬೇಕಾಗುತ್ತೆ ಮನೆಗೆ, ಹಾಗಾಗಿ ತೊಗೊಂಡು ಬರ್ತಿರ್ತೀನಿ. ಇವಾಗ ಏನೇನು ತೊಗೊಂಡು ಬಂದಿದ್ದೀನಲ್ಲ, ಇದರಲ್ಲಿ ಏನು ಪೂರ್ತಿ ಖಾಲಿ ಆಗೋವರೆಗೂ ಏನೂ ತರಲ್ಲ. ಯಾವುದಾದ್ರೂ ಒಂದು ಇನ್ನೊಂದು ಸ್ವಲ್ಪ ಇತ್ತು ಅಂದರೆ ಅದು ಮತ್ತೆ ನೆಕ್ಸ್ಟ್ ಮಂತು ತೊಗೊಂಡು ಬರೋಕೆ ಹೋದಾಗ ಇನ್ನು ಯಾವಾಗ ಖಾಲಿ ಆಗುತ್ತೋ ಅವಾಗ ಹೋಗಿ ತೊಗೊಂಡು ಬರ್ತೀನಿ. ಇಲ್ಲ ಇಲ್ಲೇ ಎಲ್ಲಾದರೂ ಅಂಗಡೀಲಿ ತೊಗೊಂಡ್ಬಿಟ್ಟು ಯೂಸ್ ಮಾಡ್ಕೋತೀನಿ. ಹಂಗಾಗಿ ಅವಾಗವಾಗ ಶಾಪಿಂಗ್ ನಂಗೆ ತಿಂಗಳ ಅಂತೂ ಹೋಗಲೇಬೇಕು. ತಿಂಗಳ ಏನಿಲ್ಲ ಅಂದರೂ ಒಂದು 2000 2,000 ಇಲ್ಲಾಂದ್ರೆ 1,000ನಾದರೂ ಖರ್ಚು ಆಗೇ ಆಗುತ್ತೆ. ಅಂದರೆ ಎಣ್ಣೆಗೆ, ಸೋಪು, ಎಣ್ಣೆ, ಬಟ್ಟೆ ಸೋಪಿಗೆ ಮತ್ತು ಬಿಸ್ಕೆಟು ಈ ಥರದ್ದು ಬೇಕೇ ಬೇಕಾಗುತ್ತಲ್ಲ ಮನೆಯಲ್ಲಿ. ಹಾಗಾಗಿ ಇದು ಖಾಲಿ ಆಗೇ ಆಗುತ್ತೆ. ಇದು ಅಷ್ಟು ತೊಗೊಂಡ್ಬರ್ತೀವಿ. ಅಕ್ಕಿ, ಎಣ್ಣೆ ಮತ್ತು ಸೋಪು ಈ ರೀತಿದ್ದು ಅಷ್ಟು ತಿಂಗಳ ಬೇಕೇ ಬೇಕು. ಸಕ್ಕರೆ ಈ ರೀತಿ ತೊಗೊಂಬರಕ್ಕೆ ಹೋದಾಗ ದಿನ ಏನು ಖರ್ಚಾಗುತ್ತಲ್ಲ ಅದು ತಿಂಗ್ಳದ್ದು ತೊಗೊಂಬಂದೇ ಬರ್ತೀವಿ. 2-3 ತಿಂಗಳು ಅಂತ ಹೇಳ್ತೀವಿ, ಬಟ್ ಒಂದೊಂದು ದಿನ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ ಗೊತ್ತಾಗಲ್ಲ ಮನೆಯಲ್ಲಿ. ಹಾಗಾಗಿ ಯಾರಾದರೂ ರಿಲೇಷನ್ಸ್ ಬಂದರು, ಯಾರೋ ಬಂದರು ಅಂತಂದ್ರೆ ಬೇಗನೆ ಖರ್ಚಾಗ್ಬಿಡುತ್ತೆ. ಹಂಗಾಗಿ ನನ್ನ ತಿಂಗಳ ಏನೇನು ಖರ್ಚಾಗಿರುತ್ತೋ ಅದನ್ನಷ್ಟು ತೊಗೊಂಡು ಬರ್ತೀವಿ. ಆಮೇಲೆ 2-3 ತಿಂಗಳಿಗೊಮ್ಮೆ ಅಂತೂ ಎಲ್ಲ ಫುಲ್ ತೊಗೊಂಡು ಬರ್ತೀವಿ. ಏನು ಬೇಕದು ಒಂದು 2 ತಿಂಗಳಾಗುವಷ್ಟು ತೊಗೊಂಡು ಬಂದಿರ್ತೀವಿ. ಹಂಗೆ ಈ ತಿಂಗಳು ಅಂತೂ ಇಷ್ಟು ಖಾಲಿ ಆಗಿತ್ತು, ಇಷ್ಟು ಅಷ್ಟೇ ತೊಗೊಂಡು ಬಂದ್ವಿ ಹೋಗಿ. ನಮ್ಗೆ ಜಾಸ್ತಿ ಕಾಫಿ ಅದನ್ನೇನು ಕುಡಿಯೋಲ್ಲ ನಾವು, ಭಾಳ ಅಂದ್ರೆ ಚಾನ ಕುಡಿದು, ನಮ್ಮ ಕಡೆ ಎಲ್ಲ ಜಾಸ್ತಿ ಚಾನ ಕುಡಿದು. ಹಾಗಾಗಿ ನಾವು ಜಾಸ್ತಿ ಚಾನ ಯೂಸ್ ಮಾಡೋದ್ರಿಂದ ಚಹಾ ಪುಡಿ ಜಾಸ್ತಿ ಬೇಕಾಗುತ್ತೆ. ಸಕ್ಕರೆ ಚಹಾ ಪುಡಿ ಅಂತೂ ಡೈಲಿ ಬೇಕೇ ಬೇಕಿದು ಮನ್ಯಾಗ. ಹಾಗಾಗಿ ಇಷ್ಟು ನಂದು ಡಿಮಾರ್ಟ್ ಶಾಪಿಂಗ್ ಆಗಿತ್ತು, ಇಷ್ಟು ತೊಗೊಂಡು ಬಂದ್ವಿ. ಹಂಗೆ ವಿಡಿಯೋ ಯಾಕೆ ಮಾಡಿಲ್ಲ ಅಂತಂದರೆ ಇದನ್ನ ಹೇಳಿದ್ನಲ್ರಿ, ಈಗ ನಾನು ಕಾಲೇಜಿದ್ದು ಕೆಲ್ಸಕ್ಕಂತ ಅಡ್ಡಾಡಕತ್ತಿದ್ದೆ, ಹಂಗಾಗಿ ಅಲ್ಲೆಲ್ಲಿ ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ, ಫ್ರೀನೂ ಇರಲಿಲ್ಲ. ಭಾಳ ಅಂದ್ರೆ ಭಾಳ ಕೆಲಸ ಇತ್ತು ಊರಿಗೆ ಹೋದಾಗ. ಹಂಗೆ ಮತ್ತು ಇವಾಗ ಮತ್ತೆ ಊರಿಗೆ ಹೋಗೋದು ಬರುತ್ತೆ ಇದೇ ತಿಂಗಳದೊಳಗೆ. ಅದು ಯಾಕೆ ಏನು ಅಂತಂದು ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಹಂಗೆ ಇದು ಒಂದು ಖುಷಿಯಾಗಿರೋ ವಿಚಾರನ ನಾನು ನಿಮ್ಮ ಮುಂದೆ ಶೇರ್ ಮಾಡೇ ಮಾಡ್ತೀನಿ. ಅದು ಏನಾದರೂ ಒಂದು ಮಾಡಬೇಕು ಲೈಫ್ ಒಳಗೆ, ಏನಾದರೂ ಒಂದು ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಇಷ್ಟು ಬೇಗ ಬರುತ್ತಂತ ಅಂದ್ಕೊಂಡಿರಲಿಲ್ಲ. ಬಂದೈತಿ, ಅದು ದೇವರು ಸೃಷ್ಟಿ ಮಾಡ್ಯಾನ, ಅದೊಂದು ಆಗುತ್ತಾ, ಅದನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ. ಹಂಗೆ ಅದನ್ನು ನಿಭಾಯಿಸ್ಕೊಂಡು ಹೋಗುವಂಥ ಶಕ್ತಿ ಕೊಡಲಿ ಆ ದೇವ್ರು, ಅಷ್ಟೇ ನಾನು ಕೇಳ್ಕೊಳ್ಳೋದು. ಹಂಗೆ ಇಷ್ಟೆಲ್ಲ ತೊಗೊಂಡು ಬಂದ್ವಿ. ಊರಿಗೆ ಹೋಗಿದ್ದ ಕಾರಣನೂ ಹೇಳಿದೆ, ವಿಡಿಯೋ ಮಾಡೋಕ್ಕಾಗ್ಲಾರ್ದೂ ಕಾರಣನೂ ಹೇಳಿದೆ. ಇನ್ಮೇಲೆ ವಿಡಿಯೋನ ಮಾಡ್ತೀನಿ, ಆದಷ್ಟು ಪ್ರಯತ್ನ ಪಡ್ತೀನಿ. ಯಾಕಂದರೆ ಒಂದು ಸ್ವಲ್ಪ ಎಲ್ಲ ಕೆಲಸದಲ್ಲಿನೂ ಬ್ಯುಸಿಯಾಗಿರೋದ್ರಿಂದ ಒಂದು ಸ್ವಲ್ಪ ವಿಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ. ಹಾಗಾಗಿ ಮತ್ತು ಆಮೇಲೆ ಇವಾಗ ನಾನು ಊರಿಗೆ ಹೋಗಿ ಬಂದು ಕಾಲೇಜದ್ದು ಸರ್ಟಿಫಿಕೇಟ್ಸ್ ಅವನ್ನೆಲ್ಲ ತೊಗೊಂಡು ಬಂದೆ. ಹಂಗೆ ಇದೇ ರೀತಿನ ನಂಗೆ ಸಪೋರ್ಟ್ ಮಾಡ್ತಾಯಿರಿ, ನನ್ನ ಚಾನಲ್ ಯಾವಾಗಲೂ ನೋಡ್ತಾ ಇರ್ರಿ ಅಂತ ಹೇಳ್ತೀನಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಎಲ್ಲ ನೀವು ಖುಷಿ ಪಡ್ತೀರಿ ಅಂತ ಅಂದ್ಕೊಂಡಿನಿ. ನಾನು ಮುಂದಿಂದು ವಿಡಿಯೋದಾಗ ಹೇಳ್ತೀನಿ ಯಾವ ಕೆಲಸ ಏನು ಅಂತಂದು. ಹಂಗೆ ನನ್ನ ವಿಡಿಯೋನ ಯಾವಾಗಲೂ ನೋಡ್ತಾಯಿರಿ, ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.